ಸರ್, ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಗಳನ್ನು ದೇಶಾದ್ಯಂತ ಮಾಡಿದರು. ಸಂವಿಧಾನ ಉಳಿಸಬೇಕು, ಭಾರತೀಯ ಜನತಾ ಪಾರ್ಟಿ ಬಂದ್ಬಿಟ್ರೆ ಅವ್ರು ಸಂವಿಧಾನ ಬದಲಾವಣೆ ಮಾಡ್ತಾರೆ, ಮನುಸ್ಮೃತಿ ಅಂತ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ನೋಡಿದ್ರೆ ಅವ್ರ ಸರ್ಕಾರದೊಳಗನೆ ಈಗ ಅಮೆಂಡ್ಮೆಂಟ್ ಮಾಡಿ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಾರೆ. ಸರ್ಕಾರದ ತಿದ್ದುಪಡಿ ಆಗಿದೆ, ಆಗೇ ಇಲ್ವಾ ಸರ್ ಇಷ್ಟು ವರ್ಷಗಳ ಕಾಲ?
ನೋಡಿ, ತಿದ್ದುಪಡಿ ಸುಮಾರು 70, ನನಗೆ ತಿಳಿದ ಮಟ್ಟಿಗೆ 77, 78 ಬಾರಿ ತಿದ್ದುಪಡಿಯಾಗಿದೆ. ಅದರಲ್ಲಿ 55ರಿಂದ 60 ಬಾರಿ ಕಾಂಗ್ರೆಸ್ನವರು ತಿದ್ದುಪಡಿಯನ್ನು ಮಾಡಿದ್ದಾರೆ ಈ ದೇಶದಲ್ಲಿ ಆಳತಕ್ಕಂಥ ಸಂದರ್ಭದಲ್ಲಿ. ಇವರು ಇವತ್ತು ಯಾವ ಕಾರಣಕ್ಕಾಗಿ ತಿದ್ದುಪಡಿ ತರ್ತಾರ? ಇವತ್ತು ಅಮೆಂಡ್ಮೆಂಟ್ ಮಾಡ್ಬೇಕಂತಂದ್ರೆ ವಿಷಯ ಇರಬೇಕು, ವಿಷಯದಲ್ಲಿ ಯಾವ ರೀತಿಯಾದಂಥ ಚರ್ಚೆಗಳಾಗಬೇಕು, ಚರ್ಚೆಗಳಾದಮೇಲೆ ನಾವು ಅಮೆಂಡ್ಮೆಂಟ್ ಮಾಡಬೇಕು ಏನು ಅನ್ನುವಂಥದ್ದು ಬರುತ್ತೆ. ಅದನ್ನು ನಾವು ಸಂವಿಧಾನವನ್ನು ಬದಲಿಸ್ತೀವಿ, ಯಾರ ಸಲುವಾಗಿ? ಮುಸಲ್ಮಾನರ ಸಲುವಾಗಿ ಸಂವಿಧಾನವನ್ನು ಕೂಡ ಬದಲಿಸ್ತೇನೆ ಅಂತಕ್ಕಂಥ ಕೆಳಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಹೋಗ್ತಾ ಇರೋದನ್ನು ಕಂಡ್ರೆ ಇವರು vote bank politics, appeasement politics ಅಂತ ಏನಂತೇವೆ ಅದನ್ನು ಮಾಡೋದರಲ್ಲಿ ಕಾಂಪಿಟೇಷನ್ ಮಾಡಕತ್ತಾರೆ ಇವತ್ತು ಎರಡು ಟೀಮ್ನವರು ಕೂಡ. ಹೀಗಾಗಿ ನಾವು ಇದನ್ನು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ತೆಗೆದುಕೊಂಡಿವೆ. ಏಪ್ರಿಲ್ 1, 2, 3, 3 ದಿವಸ ಅಹೋರಾತ್ರಿ ಧರಣಿಯನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ರಾಜ್ಯದ 4 ಸ್ಥಳಗಳಲ್ಲಿ ನಾವು ಈಗಾಗಲೇ ಆಯ್ಕೆ ಮಾಡಿದ್ದೇವೆ. 4 ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ತೆಗೆದುಕೊಳ್ತೇವೆ. ಯಾವ ಕಾರಣಕ್ಕೂ 4% ರಿಸರ್ವೇಷನನ್ನು ಭಾರತೀಯ ಜನತಾ ಪಾರ್ಟಿ ಒಪ್ಪೋದಿಲ್ಲ. ಅದ್ರ ಜೊತೆಗೆ ಅಷ್ಟೇ ಖಡಾಮುಂಡವಾಗಿ ಹೇಳ್ತೇನೆ, ಸಂವಿಧಾನ ಬದಲಾವಣೆ ಅಂತಕ್ಕಂಥದ್ದನ್ನು ಏನು ಇವತ್ತು DK Shivakumar ಅವರು ಮಾತಾಡಿದ್ದಾರೆ, ಇದನ್ನು ಉಗ್ರವಾಗಿ ಖಂಡಿಸ್ತೇವೆ. ಸನ್ಮಾನ್ಯ DK Shivakumar ಅವರು ರಾಜೀನಾಮೆ ಕೊಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಬದಲಾವಣೆ ತರುವಂಥದ್ದು ಶತಸುಳ್ಳು ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ.